ನೆಲಮಂಗಲ ಸಮೀಪದ ದಾಸನಪುರದಲ್ಲಿರುವ ಹವಾಡ್ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ನಾಡಹಬ್ಬ ನವರಾತ್ರಿಯ ಪ್ರಯುಕ್ತ ನವದುರ್ಗಾ ವೈಭವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ನಾಡಿನ ಸಂಸ್ಕೃತಿ, ಕಲೆ ಹಾಗೂ ಪಾರಂಪರಿಕ ವೈಭವವನ್ನ ಸಾರುವ ಈ ಸಾಂಪ್ರದಾಯಿಕ ಕಾರ್ಯಕ್ರಮಕ್ಕೆ ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರು ನಗಾರಿ ಬಾರಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು.
ಅತ್ಯಂತ ಆಶಾದಾಯಕವಾಗಿದೆ. ಯಾಕೆಂದರೆ ನವರಾತ್ರಿ ಉತ್ಸವ ಒಂದು ಸಾಂಕೇತಿಕ. ಮನುಷ್ಯರಿರ್ತಕ್ಕಂಥ ದುಷ್ಟ ಶಕ್ತಿಗಳನ್ನು ದೂರ ಮಾಡಿ ಒಳ್ಳೆ ವಿಚಾರ ಅಳವಡಿಸಿಕೊಳ್ಬೇಕು. ಶಾಂತಿ, ನೆಮ್ಮದಿ, ಸುಖ ಬರ್ತಾ ಇದೆ. ಎಲ್ಲ ಕಡೆ ಇವತ್ತು ಜಾತಿ, ಅಶಾಂತಿ, ಕ್ರೋಧ ಹೆಚ್ಚು ಬೆಳೀತಾ ಇದೆ. ಮನುಷ್ಯನಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಶಾಂತಿ ನೆಮ್ಮದಿ ಬೇಕಾದರೆ ಎಲ್ಲರನ್ನು ಪ್ರೀತಿಸಬೇಕು, ಅಪ್ಪಿಕೊಳ್ಬೇಕು, ಒಪ್ಪಿಕೊಳ್ಬೇಕು. ಇವನಾರವ ಇವನಾರ ಎಂದೆನಿಸಿದರಯ್ಯ, ಇವ ನಮ್ಮವನ ಅನ್ನೋ ಒಂದು ಮಾತನ್ನು ಒಪ್ಪಿ ನಡೆದರೆ ಸಂತೋಷ ಆಗುತ್ತೆ. ಆ ದಶೆಯಲ್ಲಿ ಈ ಶಕ್ತಿ ಆರಾಧನೆ ಬಹಳ ಮಹತ್ವವಾದದ್ದು.
ಈ ವಿಶೇಷ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಗೋಪಾಲಯ್ಯ, ವಾಣಿ ವಿಶ್ವನಾಥ್ ಮತ್ತು ಇ ಕೃಷ್ಣಪ್ಪ ಅವರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಶಾಲೆಯ ಮುಖ್ಯಸ್ಥರಾದ ರಾಜಣ್ಣ ಅವರ ನೇತೃತ್ವದಲ್ಲಿ ಈ ನವರಾತ್ರಿ ವೈಭವ ಸಂಭ್ರಮವು ಯಶಸ್ವಿಯಾಗಿ ನಡೆಯಿತು. ಶಾಲಾ ಆವರಣವು ರಂಗೋಲಿ, ಹೂಗಳಿಂದ ಅಲಂಕೃತಗೊಂಡ ಹಬ್ಬದ ಕಳೆ ಹೆಚ್ಚಿಸಿತು.
ಗಳಿಗೆ ಉಡುಗೊರೆಯನ್ನು ನೀಡುವ ಮೂಲಕ ಒಂದು ವಿಶೇಷ ಸಂಪ್ರದಾಯ ಸಂಸ್ಕಾರಕ್ಕೆ ನಾಂದಿಯಾಗಿದೆ. ಧನ್ಯವಾದಗಳು ಎಲ್ಲ ಕನ್ಯಾಮಣಿಗಳಿಗೆ.
ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯೆಂದರೆ ಶಾಲಾ ಮಕ್ಕಳಿಂದ ನವರಾತ್ರಿ ವಿಶೇಷ ಗೊಂಬೆಗಳ ಪ್ರದರ್ಶನ ಹಾಗೂ ವಿವಿಧ ಸಾಂಸ್ಕೃತಿಕಗಳನ್ನ ಬಿಂಬಿಸುವ ಸಾಂಸ್ಕೃತಿಕ ನೃತ್ಯ ಪ್ರದರ್ಶನಗಳು. ಪುಟಾಣಿ ಮಕ್ಕಳು ತಮ್ಮ ನೈಪುಣ್ಯದಿಂದ ಎಲ್ಲರ ಗಮನ ಸೆಳೆದರು. ಶಾಲಾ ಆವರಣದಲ್ಲಿ ದುರ್ಗಾದೇವಿಯ ಉತ್ಸವವನ್ನ ನಡೆಸಲಾಯಿತು. ಇದಕ್ಕೆ ಜನಪದ ಕಲಾ ತಂಡಗಳಾದ ಡೊಳ್ಳು ಕುಣಿತ ಮತ್ತು ವೀರಗಾಸೆ ತಂಡಗಳು ಮೆರವಣಿಗೆಗೆ ವಿಶೇಷ ಕಳೆ ನೀಡಿದವು.
ಮಾನ್ಯ ಮಾಜಿ ಸಚಿವರಾದ ಗೋಪಾಲಯ್ಯನವರು, ಸ್ವಾಮೀಜಿಯವರು, ಕೃಷ್ಣಪ್ಪನವರು, ಟಿ ಎಂ ಗೌಡ್ರು, ರಾಜಣ್ಣವರು ಎಲ್ಲರೂ ಕೂಡ.
ಹಾಗೂ ವಿವಿಧ ಜಾನಪದ ಕಲಾ ತಂಡಗಳ ವೇದಿಕೆ ಕಲೆಯ ಕಲೆ ಅಲಂಕರಿಸುವುದರೊಂದಿಗೆ ಜಾನಪದ ಕಲಾ ವೈಭವ.
ಹವಾಡ್ ಇಂಟರ್ನ್ಯಾಷನಲ್ ಶಾಲೆಯು ಪ್ರತಿ ವರ್ಷವೂ ಇಂತಹ ಸಾಂಪ್ರದಾಯಿಕ ಕಾರ್ಯಕ್ರಮಗಳಿಗೆ ಮನ್ನಣೆ ನೀಡುವುದರಿಂದ ವಿದ್ಯಾರ್ಥಿಗಳಲ್ಲಿ ನಮ್ಮ ಸಂಸ್ಕೃತಿ ಮತ್ತು ಕಲೆಯ ಬಗ್ಗೆ ಗೌರವ ಹೆಚ್ಚುತ್ತಿದೆ. ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಭಾಗಿಯಾದ ಪುಟ್ಟ ಪುಟಾಣಿ ಕನ್ಯಾಮಣಿಗಳನ್ನ ಹಾರ ಹಾಕಿ ಉಡುಗೊರೆಯ ನೀಡುವ ಮೂಲಕ ಶಾಲೆ ಗೌರವ ಸಮರ್ಪಿಸಿತು.
ಮೊದಲು ನಮ್ಮ ಎಲ್ಲ ವಾಹಿನಿ ವೀಕ್ಷಕರಿಗೆ ನವರಾತ್ರಿ ನವದುರ್ಗೆ ತಾಯಿ ಆಶೀರ್ವಾದದಿಂದ ಆ, ಒಳ್ಳೇದಾಗ್ಲಿ ಅಂತ ಸಂಸ್ಥೆ ತಾಯಿ ಹೆಸರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ, ಆದಾಗ್ಯೂ ನಾವು ನವರಾತ್ರಿ ನವದುರ್ಗ ವೈಭವ ಅನ್ನೋ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಸನಾತನ ಧರ್ಮ, ನಮ್ಮ ಕಲ್ಚರು, ನಮ್ಮ ಹುಟ್ಟು ಈ ತಾಯಿ ಹೆಸರಲ್ಲೇ ನಾವು ಈ ಯುಗ ಹು- ಹುಟ್ಟಿದ್ದು. ಹಾಗಾಗಿ ನಾವು ಪ್ರತಿನಿತ್ಯ ಪ್ರತಿ ನಿಮಿಷ ಕೂಡ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನ ನಮ್ಮ ಸಂಸ್ಥೆಯಲ್ಲಿ ವಿದ್ಯೆಯ ಜೊತೆಯಲ್ಲಿ ಮೊದಲು ನಾವು ಅದನ್ನ ಬೇಸಿಕ್ ಆಗಿ ಇಟ್ಕೊಂಡು ನಾವು ಈ ವಿದ್ಯೆಯನ್ನ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ನಮ್ಮ ಮಕ್ಕಳಿಗೆ, ನಮ್ಮ ಪೇರೆಂಟ್ಸ್ಗೆ, ನಮ್ಮ ಸಾರ್ವಜನಿಕರಿಗೆ, ನಮ್ಮ ಗ್ರಾಮಸ್ಥರಿಗೆ ಇವತ್ತು ಈ ಟ್ರಾಫಿಕ್ ಅಲ್ಲಿ ಆ, ಒಂದು ಬೇರೆ ಬೇರೆ ಕ- ಮೈಸೂರು ಇರ್ಬೋದು ಅಥವಾ ಎಲ್ಲೆಲ್ಲಿ ಕಾರ್ಯಕ್ರಮ ನಡೀತದೆ ಅಲ್ಲೆಲ್ಲ ಹೋಗಿ ನೋಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ನಮ್ಮ ಕ- ಕೈಲಾದ ಮಟ್ಟಿಗೆ ನಮ್ಮ ಪೇರೆಂಟ್ಸ್ಗಳಿಗೆ, ನಮ್ಮ ಸಾರ್ವಜನಿಕರಿಗೆ, ನಮ್ಮ ಗ್ರಾಮಸ್ಥರಿಗೆ ನಮ್ಮ ಸಂಸ್ಥೆ ತಾಯಿ ಹೆಸರಲ್ಲಿ ತಮ್ಮೆಲ್ಲರ ಒಂದು ಕೋಪರೇಷನ್ ಇಂದ ನಾವು ಇಷ್ಟೆಲ್ಲ ಕಾರ್ಯಕ್ರಮನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಧರ್ಮವನ್ನ, ನಮ್ಮ ತಾಯಿಯ ಈ ಮಣ್ಣಿನ ಶಕ್ತಿಯನ್ನ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ಸಾದರಪಡಿಸ್ತಾ ಇದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಂಡರು. ಒಟ್ಟಾರೆ ನೆಲಮಂಗಲದಲ್ಲಿ ನಡೆದ ಈ ನವರಾತ್ರಿ ವೈಭವವು ನಾಡಿನ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ಒಂದು ಯಶಸ್ವಿ ಕಾರ್ಯಕ್ರಮವಾಗಿ ಗಮನ ಸೆಳೆಯಿತು.